ನಮಸ್ಕಾರ ಸ್ನೇಹಿತರೆ, maheshrbkannada YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಒಂದು ಇನ್ಫಾರ್ಮೇಶನ್ ವಿಡಿಯೋ ಏನಪ್ಪಾ ಅಂತಂದ್ರೆ, ಸೊ ಈ ಒಂದು fastagನ ಗ್ರಾಹಕರಿಗೆ ಈ ಒಂದು ಮಾಹಿತಿ ಬಹುಮುಖ್ಯವಾಗಿದೆ ಸ್ನೇಹಿತರೆ. ಸೊ ಏನಪ್ಪಾ ಅಂತ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಡೀಟೇಲ್ಸ್ ಆಗಿ ತಿಳಿದುಕೊಳ್ಳೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಅನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂತವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದ್ರೆ ನಾವು ಇದೇ ರೀತಿ ಇನ್ಫಾರ್ಮೇಶನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಈ ಒಂದು fastag ಅನ್ನುವುದು ಒಂದು ಹೈವೇದಲ್ಲಿ ಚಲಿಸುವಂತ ವಾಹನಗಳಿಗೆ ಟೋಲ್ನಲ್ಲಿ ಪ್ಲಾಸ್ ಹಣವನ್ನು ಕಟ್ಟುವಂತ ಈ ಒಂದು fastag ಆಗಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ಮೊದಲಿಗೆ ನೀವು ಈ ಒಂದು ಟೋಲ್ಗಳಲ್ಲಿ ಕ್ಯಾಶ್ ಮುಖಾಂತರ ಈ ಒಂದು ಪೇಮೆಂಟ್ ಅನ್ನ ಮಾಡಿ ನೀವು ಮುಂದೆ ಹೋಗ್ತಾ ಇದ್ದೀರಿ ಸ್ನೇಹಿತರೆ. ಸೊ ಇವಾಗ ಡಿಜಿಟಲ್ ಪೇಮೆಂಟ್ಗೋಸ್ಕರ ಈ ಒಂದು ಅಂದ್ರೆ ಡಿಜಿಟಲ್ ಆಗಿ ಅಂದ್ರೆ ಯಾವುದೇ ಒಂದು ವಾಹನ ಹಣ ಚಿಲ್ಲರೆ ಸಮಸ್ಯೆ ಆಯ್ತು, ಹಣವನ್ನು ಚೇಂಜ್ ಕೇಳೋದಕ್ಕೆ ಜಲ್ದಿ ಕೊಡೋದಕ್ಕಾಗೋಕೆ ಈ ಒಂದು ಯಾವುದೇ ಸಮಸ್ಯೆ ಬರಬಾರ್ದು, ಸ್ಪೀಡ್ ಆಗಿ ಇರಲಿ, ಡಿಜಿಟಲ್ ಪೇಮೆಂಟ್ ಮುಖಾಂತರ ಈ ಒಂದು ವ್ಯವಸ್ಥೆ ಇರಲಿ ಅಂತ ಒಂದು ಉದ್ದೇಶದಿಂದ ನ್ಯಾಷನಲ್ ಹೈವೇದವರು ಈ ಒಂದು fastagನ ತಂದರು ಸ್ನೇಹಿತರೆ. ಸೊ ಈ ಒಂದು fastag ಮುಖಾಂತರ ನೀವು fastagನಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಮುಖಾಂತರ ಅಥವಾ ನಿಮ್ಮ ಫೋನ್ ನಂಬರ್ ಮುಖಾಂತರ ಈ ಒಂದು fastagನಲ್ಲಿ ನೀವು ಹಣವನ್ನು ಇಟ್ಟರೆ ಅದು ಟೋಲ್ ನಾಕದಲ್ಲಿ ನೀವು ಬಂದು ನಿಮ್ಮ ಗಾಡಿ ಹೋದರೆ ಸಾಕು, ಅದು ಸ್ಕ್ಯಾನ್ ಮುಖಾಂತರ ನಿಮ್ಮ fastagನಲ್ಲಿ ಹಣವನ್ನು ಕಟ್ ಮಾಡ್ಕೊತಾರೆ ಸ್ನೇಹಿತರೆ. ಸೊ ಈ ಒಂದು fastagನ ಕಟ್ ಮಾಡ್ಕೊಳ್ಳುವಂಥ ವ್ಯವಸ್ಥೆ ಈಗ ಈ ಒಂದು ಟೋಲ್ ಪ್ಲಾಜಾ NH ಹೈವೇದವರು ಈ ಒಂದು ವ್ಯವಸ್ಥೆಯನ್ನ ಕೊಟ್ಟಿದ್ರು. ಸೊ ಈ ಒಂದು fastagನ ಯೂಸ್ ಮಾಡುವಂಥ ಗ್ರಾಹಕರಿಗೆ ಸೊ ಇವಾಗ ನ್ಯಾಷನಲ್ ಹೈವೇದವರು ಒಂದು ವಿಶೇಷವಾದಂಥ ಸೂಚನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಆ ಒಂದು ವಿಶೇಷವಾದಂಥ ಸೂಚನೆ ಏನಪ್ಪಾ ಅಂತಂದ್ರೆ, ಯಾರೆಲ್ಲ ಈ ಒಂದು fastagನ ಲಿಂಕ್ ಸೊ ಅಂದ್ರೆ KYCನ ಲಿಂಕ್ ಮಾಡಿಸಿರುವುದಿಲ್ಲ, ಸೊ ಅಂಥವ್ರು ಬೇಗ ಬೇಗನೆ ಲಿಂಕ್ ಮಾಡಿಸ್ಕೋಬೇಕು. ಸೊ ಆ ಒಂದು ಕೊನೆಯ ದಿನಾಂಕ ಸಹಿತ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಂತ ಹಂತವಾಗಿ ದಿನಾಂಕಗಳನ್ನ ಡೆಡ್ಲೈನ್ಗಳನ್ನ ಕೊಡ್ತಾ ಬಂದಿದ್ರು. ಸೊ ಇವಾಗ ಕೊನೆಯ ದಿನಾಂಕ ಮಾರ್ಚ್ 31ನೇ ತಾರೀಕು ಕೊನೆಯ ದಿನಾಂಕ ಆಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನೀವು ಮಾರ್ಚ್ 31ನೇ ತಾರೀಕಿನ ಒಳಗಾಗಿ ನೀವೇನಾದರೂ KYCನ ಲಿಂಕ್ ಮಾಡಿಸ್ಲಿಲ್ಲ, ಸೊ KYCನ ಮಾಡಿಸ್ಲಿಲ್ಲಪ್ಪ ಅಂತಂದ್ರೆ ಸೊ ಅಂಥವರ ಒಂದು fastag card deactivation ಮಾಡ್ತಾರಂತೆ ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಇದು ಮಾಹಿತಿ ತಿಳಿಸಿದ್ದು NHAI ತಿಳಿಸಿದ್ದು National Highway Authorities India. So ಈ ಒಂದು ಕಂಪ್ನಿಯವರು ಈ ಒಂದು ಮಾಹಿತಿನ ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಹೈವೇದವರು ಈ ಒಂದು fastagನ ಯಾರೆಲ್ಲ KYCಯನ್ನ ಮಾಡಿಸಿರುವುದಿಲ್ಲ ಅಂಥವ್ರು ಬೇಗ ಬೇಗನೆ ಮಾಡಿಸ್ಕೊಳ್ಳಿ. ಒಂದು ವೇಳೆ ನೀವೇನಾದರೂ ಮಾರ್ಚ್ 31ನೇ ತಾರೀಕಿನ ಒಳಗಾಗಿ ಮಾಡಿಸ್ಲಿಲ್ಲಪ್ಪ ಅಂದರೆ ಡಿಆಕ್ಟಿವೇಶನ್ ಆಗುತ್ತೆ. ಮತ್ತೆ ಇದರಲ್ಲಿ fastagನಲ್ಲಿ ನಿಮ್ಮ ಅಮೌಂಟ್ ಇದ್ದರೂ ಸಹಿತನೂ ಡಿಆಕ್ಟಿವೇಶನ್ ಮಾಡ್ತಾರೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಈ ರೀತಿ ಈ ಒಂದು fastagನ ಮಾಲೀಕರಿಗೆ ಈ ಒಂದು ಮಾಹಿತಿ ಮುಖ್ಯವಾಗಿದೆ ಸ್ನೇಹಿತರೆ. ಸೊ ಬೇಗ ಬೇಗನೆ ನೀವು ಈ ಒಂದು KYCನ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಸೊ ಒಂದು ವೇಳೆ ನೀವು KYCನ ಮಾಡಿಸಲಿಲ್ಲಪ್ಪ ಅಂದರೆ ನಿಮ್ಮ ಒಂದು ಕಾರ್ಡು ಡಿಆಕ್ಟಿವೇಶನ್ ಅಂತ ತಿಳಿಸಿದ್ದಾರೆ. ಸೊ ಈ ರೀತಿ ಈ ಒಂದು fastagನ ಮುಖ್ಯವಾದ ಮಾಹಿತಿ ಆಗಿರುತ್ತೆ. ಸೊ ಯಾರಿಗೆಲ್ಲ ಈ ಒಂದು ಮಾಹಿತಿ ಗೊತ್ತಿರೋದಿಲ್ಲ ಅಂಥವ್ರಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಮತ್ತು ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ. ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ, ಧನ್ಯವಾದಗಳು.